ನಂಬರ್. ಇವೆಲ್ಲ ಎಷ್ಟು ಗಿಡ ಹಾಕಿದ್ದೀರಾ ನೀವು ಪ್ರಶಾಂತ್?
ಇದು ಫಿಫ್ಟಿ ಟೂ ಗಿಡಗಳು ಕೂತಿದೆ ಇಲ್ಲಿ. ಅಂದ್ರೆ ಇದು ಫುಲ್ ಬೌಂಡ್ರಿ ಬಂದಿಲ್ಲ, ಇದು ಒಂದು ಔಟರ್ ಬೌಂಡ್ರಿ ಬಂದಿದೆ.
ಹಾಂ, ಓಕೆ. ಹಾಂ,
ಯಾಕಂದ್ರೆ ರೋಡ್ ಇತ್ತಲ್ಲ, ರೋಡ್ ಇನ್ನೊಂದು ಸೈಡಿಗೆ ಬೇಕಿತ್ತು, ಅಲ್ಲೆಲ್ಲ ಬಂದಿಲ್ಲ. ಪ್ಲಸ್ ಕೆಳಗೆ ಒಂದು ಪೀಸ್ ಲ್ಯಾಂಡ್ ಇದೆಯಲ್ಲ ನಮ್ಮದು, ಅದ್ರ ಬೌಂಡ್ರಿಗೆ ಇದೇ ಪ್ಲಾಂಟ್ಸ್ ಹಾಕಿದೀವಿ.
ಹೌದು. ಹಾಂ ಹಾಂ,
ಸೊ ಮಹಾಗನಿ ತುರ್ಬೇವು ಫಿಫ್ಟಿ ಟೂ ಪ್ಲಾಂಟ್ಸು ಕೂತಿದೆ ಇಲ್ಲಿ.
ಕೂತಿದೆ.
ಟೀಕು ನೂರ ಏಳು ಗಿಡ ಕೂತಿದೆ.
ನೂರ ಏಳು
ತೆಂಗು ಇಲ್ಲಿ ನಾಟಿ ಟಿಪ್ಟೂರ್ ಟಾಲ್ ವೆರೈಟಿ ಏನಿದೆ ಇದು ನಲ್ವತ್ತೈದು ಗಿಡ ಇದೆ. ಮಲೇಷಿಯನ್ ಡ್ವಾರ್ಫು ಆರು ಗಿಡ ಇದೆ.
ಆರಿದೆ.
ಸೊ ಐವತ್ತೊಂದು ತೆಂಗಿನ ಗಿಡಗಳಿದೆ.
ಐವತ್ತೊಂದು ತೆಂಗಿನ ಗಿಡಗಳು.
ಹಾಂ
ಇದೆಲ್ಲ ಮೋಸ್ಟ್ಲಿ ಮಳೆ ನೀರು ಹೋಗಿ ಹೋಗಿ ಹಿಂಗಾಗಿದೆ ಅಲ್ಲ?
ಹಾಂ ಇದೆಲ್ಲ ಮಳೆ ನೀರು ಕೊರ್ದಿರೋದು ಅದು.
ಹೌದು.
ಹ್ಞೂ
ಅಲ್ಲ, ನೀವು ಟ್ರಂಚ್ ಮಾಡಿರೋದು ಎಷ್ಟು ಉಪಯೋಗ ಆಗಿದೆ ಅಂತ ಇಲ್ಲಿ ಗೊತ್ತಿಲ್ಲ, ಕ್ಯಾಮ್ರಾ ಕಣ್ಣಲ್ಲಿ ಕಾಣ್ತಿದ್ಯಾ ಇಲ್ವೋ ಅಂತ.
ಹೌದು,
ರಿಯಲ್ ಆಗಿ ನೋಡಕ್ಕಂತೂ ತುಂಬಾ ನೀಟಾಗಿ ಗೊತ್ತಾಗ್ತಾ ಇದೆ. ಇದಿಲ್ಲ ಅಂದಿದ್ರೆ ಮೋಸ್ಟ್ಲಿ ನೀರೆಲ್ಲ ಕೊರ್ಕೊಂಡು ಕೆಳಗೆ ಹೋಗ್ಬಿಟ್ಟಿರೋದು ಅನ್ಸುತ್ತೆ,
ಇಡೀ ರೋಡಲ್ಲಿರೋ ಮಣ್ಣನ್ನು ತೊಗೊಂಬಂದ್ಬಿಡ್ತಿತ್ತು ಕೆಳಗೆ, ಕೆಳಗೆ ತಗೋಗ್ಬಿಡೋದು.
ತಗೊಂಡು ಹೋಗ್ಬಿಟ್ಟಿರೋದು.
ಮಧ್ಯ ಬ್ರೇಕ್ ಮಾಡಿ ಇದ್ರೊಳಗೆ ತಗೊಂಡು ಇದ್ರಲ್ಲಿ ಮಾತ್ರ ಹರ್ಕೊಳಂಗ್ ಮಾಡಿರೋದ್ರಿಂದ ನಮಗೆ ನೀರುನು ಒಂದೇ ಕಡೆ ಸಿಗುತ್ತೆ.
ಹೌದು. ಸೊ ಈ ಥರ ಎಷ್ಟು ಬ್ರೇಕ್ ಮಾಡಿದ್ರೆ? ಒಂದು ಎರಡಲ್ಲ?
ಹಾ, ಈ ತರದ್ ಎರಡು ಬ್ರೇಕು, ಬಟ್ ಇಲ್ಲಿನೂ ಬ್ರೇಕ್ ಇದೆ.
ಹಾಂ, ಓಕೆ.
ಈಗ ನಿಮ್ಗಲ್ಲಿ ಸ್ಟೆಪ್ ಕಾಣ್ತಾ ಇದೆಯಲ್ಲ, ಅದು ಬ್ರೇಕ್ ಮಾಡಿದ್ದಿದ್ದೇನೆ.
ಹೌದು. ಓಕೆ
ಆ ಮಣ್ಣು ಕೊಚ್ಕೊಂಡ್ ಬಂದು ಅಲ್ಲಿ ತುಂಬ್ಕೊಂಡಿರೋದು, ಅದು ತುಂಬಿರೋದು ಭರ್ತಿ ಆಗಿದೆ.
ಓಕೆ ಓಕೆ ಅಲ್ಲಿ ತುಂಬ ಭರ್ತಿ ಆಗ್ಬಿಟ್ಟಿದೆ.
ಪ್ಲಸ್ ಇನ್ ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿ ಬಂಡಿತ್ತು, ಹಾ ಇದು ಮಣ್ಣು ತುಂಬಿಕೊಂಡು ನೆಕ್ಸ್ಟ್ ಭರ್ತಿಯಾಗಿ ಕೆಳಗೆ ಹೋಗಿದೆ.
ಓಕೆ, ಇಲ್ಲೇ ಕಾಣ್ತಾ ಇದೆ ನೋಡಿ ಮಣ್ಣು ತುಂಬ್ಕೊಂಬಂದಿರೋದು.
ನೆಕ್ಸ್ಟ್ ಅಲ್ಲಿ ಸ್ಟೆಪ್ ಇದೆ ನೋಡಿ.
ಹಾಂ ಹಾಂ.
ಸೊ ನಿಮ್ಗೆ ಇಲ್ಲಿ ಮೆಟ್ಲು ತರ ಏನ್ ಕಾಣ್ತಾ ಇದೆ ಅದೆಲ್ಲ ಬಂಡುಗಳು ಕಟ್ಟು ಆ ಬಂಡು ತುಂಬಿಕೊಂಡಿರೋದು ಮಳೆ ನೀರಿಂದ.
ಓ ಓಕೆ ಓಕೆ.
ಇವಾಗ ಏನಾಗುತ್ತೆ, ಇಲ್ಲಿಂದ ಫಾಸ್ಟ್ ಆಗುತ್ತೆ, ಈ ಫ್ಲಾಟ್ ಏರಿಯಲ್ಲಿ ನೀರು ಸ್ಲೋ ಆಗುತ್ತೆ, ಮತ್ತೆ ಇಲ್ಲಿ ಫಾಸ್ಟ್ ಆಗುತ್ತೆ, ಇಲ್ಲಿ ಸ್ಲೋ ಆಗುತ್ತೆ. ಹಂಗೆ ಹೋಗ್ತಾ ಹೋಗ್ತಾ ನೀರು ಇಷ್ಟೂ ಗ್ರಾವಿಟಿಲಿ ಕೊಚ್ಕೊಂಡು ಹೋಗೋದು ಹೆಂಗಿದೆ, ನಿಂತಿ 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 ಹೋಗೋದು ಹೆಂಗಿದೆ, ನಿಲ್ಸು ಅದೇ ಥರ ನಾವು ಮ್ಯಾಕ್ಸಿಮಮ್ ನೀರನ್ನ ನಿಲ್ಸ್ಕೊಂಡಷ್ಟು ನಮ್ಮ ಭೂಮಿಲಿ ನಮ್ಮ ಭೂಮಿನೇ ಚೆನ್ನಾಗಾಗುತ್ತಲ್ಲ.
ನಡೆಸು, ಅಂತ. ಓ ಸೂಪರ್. ಹೌದು. ಸೊ ಇದು ಏನು ಕಾಳುಗಳು ಹಾಕಿರೋದು ಪ್ರಶಾಂತ್?
ಇದು ಮಿಕ್ಸ್ ವೆಜಿಟೇಬಲ್ಸು, ಮಸಾಲೆ ಪದಾರ್ಥ, ದ್ವಿದಳದ್ದು ಎಲ್ಲ ಆಲ್ಮೋಸ್ಟ್ ನಾನು ಇಲ್ಲಿಗೆ ಹಾಕಿದಾಗ ನನಗೆ ಏಯ್ಟೀನ್ ವೆರೈಟೀಸ್ ಏನೋ ಸಿಕ್ಕಿತ್ತು ಅಂಗಡೀಲಿ.
ಹಾಂ,
ಅದೆಲ್ಲನೂ ತೊಗೊಂಬಂದು ಒಂದ್ಸಲ ಹಾಕಾಗಿದೆ.
ಓಕೆ.
ಒಂದ್ಸಲ ಬೆಳೆದ ಮೇಲೆ ಅದನ್ನು ರೋಟೋವೇಟ್ರ್ ಓಡಿಸಿದ್ವಿ.
ಹ್ಞೂ.
ರೋಟೋವೇಟ್ಸು ಒಡೆದ ಮೇಲೆ ಇನ್ನೇನು ಸೀಡ್ಸ್ ಮಿಕ್ಕಿತ್ತು ಭೂಮಿಲಿ, ಅದು ಮತ್ತೆ ಇಷ್ಟು ಬೆಳ್ಕೊಂಡಿದೆ.
ಓ ಸಖತ್ತಾಗಿ ಬಂದಿದೆ.
ಹಾಂ,
ಮತ್ತೆ ಇದೀಗ ಮಲ್ಚಿಂಗ್ ಕೊಡೋದಕ್ಕೆ ಅಥವಾ ರೋಟಾವೇಟರ್ ಓಡಿಸೋದಕ್ಕೆ ಕರೆಕ್ಟಾಗಿದೆ.
ಇದನ್ನು ಮತ್ತೆ ರೋಟೋವೇಟ್ರ್. ಹೌದು ಹೌದು, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದನ್ನ ಮತ್ತೆ ರೋಟೋವೇಟ್ರ್ ಓಡಿಸ್ಬಿಟ್ಟು ಭೂಮಿಗೆ ಸೇರಿಸ್ಬಿಡ್ಬೇಕು.
ಓಕೆ.
ಇಲ್ಲಿ ನೀವು ಮತ್ತೆ ಅಗಸೆ ಗ್ಲಿರ್ಸಿಡಿಯಾ ಲೈನ್ ನೋಡ್ಬೋದು.
ಹೌದು.
ಇದ್ರ ಇಂಟೆನ್ಷನ್ ಏನು ಅಂದ್ರೆ, ಈಗ ಒಟ್ಟು ನನ್ನ ಭೂಮಿಗೆ ಒಂದೂವರೆ ಸಾವಿರ ಗಿಡಗಳು ಯೂಸ್ ಮಾಡಿದ್ದೀನಿ.
ಹ್ಮ್.
ಅಗಸೆ, ಗ್ಲಿರ್ಸಿಡಿಯಾ, ನುಗ್ ನುಗ್ಗೆ ಇದೆಲ್ಲ. ಆ ಒಂದು ಈಗ ನಾಳೆ ದಿನ ನಾವು ಗೋಟ್ ಫಾರ್ಮಿಂಗ್ ಅಥವಾ ಒಂದೆರಡು ಮೇಕೆ ಅಥವಾ ಹಸು ಏನಾದ್ರು ತಂದ್ರೆ ಅದಕ್ಕೆ ಈ ಬದುಲಿರೋದು ಮೇವಾಗ್ಬೋದು.
ಓಕೆ.
ಇಲ್ಲ ಅಂದ್ರೂ ಅದನ್ನೇ ಕಟ್ ಮಾಡಿಬಿಟ್ಟು ಇದು ನಮ್ಮ ತೆಂಗಿರುತ್ತೆ ಅಥವಾ ನಮ್ದು ಯಾವುದೇ ಗಿಡಗಳಿರುತ್ತೆ ಅದಕ್ಕೆ ನಾವು ಮಲ್ಚಿಂಗ್ ಯೂಸ್ ಮಾಡ್ಬೋದು. ಪ್ಲಸ್ ಆಬ್ವಿಯಸ್ಲಿ ನೈಟ್ರೋಜನ್ ಫಿಕ್ಸೇಷನ್ ಕೆಲಸ ಮಾಡುತ್ತೆ. ಇನ್ನೊಂದು ಮೇಜರ್ ಆಗಿ ಏನು ಅಂದರೆ ಬದುಗಳಿಗೆ ಪ್ರೆಷರ್ ಬೀಳಲ್ಲ. ನಮ್ಮದು ಸ್ಟೆಪ್ ಸ್ಟೆಪ್ ಇದೆ. ಸೊ ಇಲ್ಲಿಂದ ಚೆನ್ನಾಗಿ ಮಳೆ ಹೊಡಿತು ಅಂತ ಇಟ್ಕೊಳ್ಳಿ, ನೀರೆಲ್ಲ ಹಿಂಗೆ ಬರುತ್ತಲ್ವಾ, ಬದು ಕೊಚ್ಕೊಂಡು ಹೋಗುವ ಚಾನ್ಸಸ್ ಇರುತ್ತೆ.
ಹೌದು, ಈ ಥರ ಸ್ಟೆಪ್ ಇರೋದ್ರಿಂದ
ಈ ಗಿಡಗಳೇನು ಮಾಡಿರುತ್ತೆ, ಬೇರ್ ಬಿಟ್ಕೊಂಡು ಬದುಗಳನ್ನ ಗಟ್ಟಿ ಮಾಡಿರುತ್ತೆ, ಹಿಡ್ಕೊಂಡಿರುತ್ತೆ.
ಹಿಡ್ಕೊಂಡಿರುತ್ತೆ.
ಆ ಕಾರಣಕ್ಕೆ ಇದೊಂದು ಬೆನಿಫಿಟ್ ಇದೆ ನಮ್ಗೆ. ಮಲ್ಟಿಪಲ್ ಬೆನಿಫಿಟ್ಸು, ಗಿಡ ಎಷ್ಟಿದ್ರು ಏನು ತೊಂದರೆ ಇಲ್ಲ. ಅದಲ್ಲದೆ ಮೇವ್ಗೂ ಆಗತ್ತೆ, ಬದುಗಳನ್ನ ಬಿಗಿ ಹಿಡ್ಕೊಳ್ಳುತ್ತೆ. ಆ ರೀಸನ್ಗೆ ನಮ್ದೇನು ಬದುಗಳ ತುದಿಗಳಿದೆ ಅದೆಲ್ಲದಕ್ಕೂ ನಾನು ಅಗಸೆ ಗ್ಲಿರ್ಸಿಡಿಯಾ ಗಿಡಗಳು ಹಾಕಿದ್ದೀನಿ.
ಅಲ್ಲ, ಇದನ್ನೇನಕ್ಕೆ ನೀವು ಆ್ಯಕ್ಚುಲಿ ಇದು organicfarming ಅಂತ ಇದನ್ನ ಕರೆದಿದ್ದು ನೀವು?
ಆ ಇದು naturalfarming ಅಂತೂ ಅಲ್ಲ.
ಹೌದು.
naturalfarming ಆದ್ರೆ ನಾವು ಇಷ್ಟೊಂದು ಸಾಯಿಲ್ನೆಲ್ಲ ಡಿಸ್ಟರ್ಬ್ ಮಾಡಿ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ಆ Organic ವೇ ಅಲ್ಲಿ ಇಲ್ಲಿ ವ್ಯವಸಾಯ ಮಾಡಬೇಕು ಅಂತಾನೆ ಬಿಟ್ಕೊಂಡಿರೋದ್ರಿಂದ ಇದು organicfarming plots ಇದು ಅಷ್ಟೇ. ಇದು ಇದು ಮತ್ತೆ ಕೆಳಗಡೆದು ಏನು ಎರಡು ಪ್ಲಾಟ್ ಇದೆ, ಇದೆರಡನ್ನು organicfarming ಅಂತಾನೆ ಬಿಟ್ಕೊಂಡಿರೋದು.
ಓಕೆ
ಒಂದು, ಎರಡು, ಮೂರು, ನಾಲ್ಕು, ಐದು ಪ್ಲಾಟ್ ಸಿಗುತ್ತೆ ನಮಗೆ.
ಓಕೆ, ಇದು ನಾವು ಮಧ್ಯದಲ್ಲಿ ಇದೀವಲ್ಲ ಹತ್ತತ್ರ.
ಹಾ, ನಾವು ಮಧ್ಯದಲ್ಲಿದ್ದೀವಿ. ಕೆಳಗಡೆ ಮೂರು ಪ್ಲಾಟ್ ಇದೆ, ಅದು ಲ್ಯಾಂಡ್ ವ್ಯತ್ಯಾಸ ಇದ್ದಂಗೆ ಅಲ್ಲಲ್ಲೇ ಫ್ಲಾಟ್ ಮಾಡಿ.
ಓ, ಒಂದು ಎರಡು, ಅಲ್ಲೊಂದು ಮೂರು, ಇದೊಂದು ನಾಲ್ಕು, ನಾವು ನಿಂತಿರೋದು ಐದು.
ಇದೊಂದು ಐದು ಪ್ಲಾಟು.
ಓಕೆ
ಸೊ ಇದರಲ್ಲಿ ನೀವು ಏನು ಬೇಕಾದರೂ ಬೆಳಿಬೋದು.
ಓಕೆ, ನಿಮ್ಗೇನು ಪ್ಲಾನ್ಸ್ ಇದೆ ಬೆಳಿಬೇಕು ಅಂತ?
ನಾನು ಇನ್ನೂ ಇದನ್ನ ಇನ್ನೂ ಟಚ್ ಮಾಡಕ್ ಹೋಗಿಲ್ಲ ಕೇಶವ್. ಅಂದ್ರೆ ನಾ ಹೇಳದ್ನಲ್ಲ, ಇದು ನಾವು ಮೂರು ಜನ ಫ್ರೆಂಡ್ಸ್ ಸೇರ್ ತಗೊಂಡಿರೋದು ಅಂತ.
ಹ್ಮ್.
ಸೊ ನಮ್ಮ ಮನೆ ಬಳಕೆಗೆ ಆಗುವಂಥದ್ದು ರಾಗಿ ಬೆಳ್ಕೊಂಡು ಇಟ್ಕೊಬೋದು, ತೊಗರಿ ಬೆಳ್ಕೊಂಡು ಇಟ್ಕೊಬೋದು, ಕಾಳುಗಳು ಎಷ್ಟು ಬೇಕಾದರೂ ಬೆಳ್ಕೊಬೋದು. ಸೊ ಹಂಗೆ ಕಮರ್ಷಿಯಲಿ ನಾನು ನಾಳೆ ದಿನ ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕ್ಬಿಟ್ಟು ಮಾರ್ಕೊಂಬರ್ತೀನಿ ಅನ್ನೋದಂತೂ ಡೌಟ್ ಇದೆ. ಬಟ್ ನಮ್ಮ ಮನೆಗೆ ಏನು ಅವಶ್ಯಕತೆ ಇದೆ ಅಷ್ಟನ್ನಂತೂ ಇಲ್ಲಿ ಬೆಳ್ಕೊಬೋದು. ಸೊ ಆ ಉದ್ದೇಶದಲ್ಲಿ ಇದನ್ನ ಖಾಲಿ ಬಿಟ್ಕೊಂಡಿದ್ವಿ. ಈಗ ಜಸ್ಟ್ ಇನ್ನು ಭೂಮಿ ರೆಡಿ ಮಾಡ್ತಾ ಇದೀವಿ. ಈಗ ನನಗೆ ತೊಗೊಂಡ್ಬಿಟ್ಟೆ ಆಯ್ತು ಅಂದ್ಬಿಟ್ಟು ನಾನು ನಾಳೆ ಇಲ್ಲಿ ಬೆಳೆ ಬೆಳೆಯಕ್ಕೆ ಹೋಗ್ಬಿಟ್ರೆ ನನ್ಗೆ ಇದ್ರಲ್ಲಿ ರಿಸಲ್ಟ್ ಬರೋದಿಲ್ಲ.
ಯಾಕೆ ಏನು ಇಲ್ಲ ಸತ್ವ
ಏನೂ ಇಲ್ಲ, ಇದು ಹೊಸ ಭೂಮಿ, ಇದು ಮಣ್ಣನ್ನ ನಾವು ಫ್ಲಾಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರೋ ಭೂಮಿ ಇದು.
ಇನ್ನು ನನ್ನ ಪ್ರಕಾರ ಅಲ್ಲಿ ಬೇಕಿದ್ರೆ ಬೆಳೆ ಬಂದ್ಬಿಡುತ್ತೆ, ಇಲ್ಲಿ ಬರೋದು ಕಷ್ಟ ಇದೆ.
ಹಾ, ಇಲ್ಲ ಕಷ್ಟ ಇದೆ, ಬರೋದ್ ಕಷ್ಟ ಇದೆ.
ಬಟ್ ನಮ್ ಜನ ಏನ್ ಅನ್ಕೊಂತಾರೆ ಅಂದ್ರೆ ಫ್ಲಾಟ್ ಇರೋ ಕಡೆನೇ ಬರುತ್ತೆ ಅಂತ. ಯಾಕೆ ನಾವು ಡಿಸ್ಟರ್ಬ್ ಮಾಡಿದೀವಿ ಅನ್ನೋದು ಮರ್ತೋಗ್ಬಿಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಫುಲ್ ಡಿಸ್ಟರ್ಬ್ ಮಾಡಿದೀವಿ ನಾವು. ಇದು ಬರೀ ಖಾಲಿ ಮಣ್ಣು, ಡೆಡ್ ಸಾಯಿಲ್ ಅಂತಾರಲ್ಲ ಆ ತರ ಸಾಯಿಲ್ ಇದಷ್ಟೇ.
ಹೌದು.
ಈಗ ಇದಕ್ಕೆ ನಾವು ಜೀವ ತುಂಬ್ತಾ ಇದೀವಿ. ಜೀವ ತುಂಬಕ್ಕೆ ಏನ್ ಮಾಡ್ತಾ ಇದೀವಿ, ಹಸಿರು ಎಲೆಗಳನ್ನೆಲ್ಲ ಭೂಮಿಗೆ ತುಂಬ್ತಾ ಇದೀವಿ. ತುಂಬ್ದಾಗ ಏನ್ ಮಾಡಿದೆ ನಾನು ಫಸ್ಟ್ ಟೈಮು ಇದನ್ನ ರೋಟೋವೇಟರ್ ಹೊಡೆದ್ವಲ್ಲ, ಅದು ಆ ದಿನಾನೇ ನಾನು ಕೊಟ್ಟಿಗೆ ಗೊಬ್ಬರ ಎರಚಿಸ್ದೆ. ಒಂದು ನಾಲ್ಕು ಟ್ರ್ಯಾಕ್ಟ್ರು ಇಲ್ಲೆಲ್ಲ ಫುಲ್ಲು ನಾಟಿ ದನಗಳೇ ಸಿಗೋದು. ನಾವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಅಲ್ಲಿ ಮೇಯ್ತಿರೋದೆಲ್ಲ ಒಂದು ನಾಲ್ಕಿದೆ ನೋಡಿ.
ಹೌದು.
ಈ ಬೆಲ್ಟಲ್ಲಿ ಮ್ಯಾಕ್ಸಿಮಮ್ ನಾಟಿ ದನಗಳೇ ಸಾಕ್ತಿದ್ದಾರೆ.
ಹಾಂ,
ಸೊ ಇಲ್ಲಿ ನಾಟಿ ದನ ಸಾಕಿರೋರ್ ಮನೆಯಿಂದಾನೇ ಕೊಟ್ಟಿಗೆ ಗೊಬ್ಬರ ತೊಗೊಂಬಂದು ರೋಟೋವೇಟರ್ ಹೊಡಿತಿದ್ದಂಗೆ ಮೇಲೆ ಕೊಟ್ಟಿಗೆ ಗೊಬ್ಬರ ಎರಚಿಸಿದ್ದೀನಿ ನಾನು. ಏನು ಬೆನಿಫಿಟ್ ಆಗಿ ಮಾಡಿದ್ರಿಂದ ಅಂದರೆ ಕೊಟ್ಟಿಗೆ ಗೊಬ್ಬರದಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲನೂ ಭೂಮಿಗೆ ಸೇರಿಕೊಂಡು ಅದಕ್ಕೆ ಈ ಎಲೆಗಳೆಲ್ಲ ಊಟ ಥರ. ಸೊ ಈ ಎಲೆಗಳನ್ನೆಲ್ಲ ಅದು ಮತ್ತೆ ಡಿಕಂಪೋಸ್ ಮಾಡಿ ಭೂಮಿಲಿ Organic ಕಂಟೆಂಟ್ನ ಜಾಸ್ತಿ ಮಾಡುತ್ತೆ. ಸೊ ಒಂದು ರೌಂಡ್ ಅದಾಗಿದೆ, ಇನ್ಕ್ರೀಸ್ ಮಾಡುತ್ತೆ.
ಜಾಸ್ತಿ ಮಾಡಿ Organic ಮೆನ್ಯೂರ್ನ ಇನ್ಕ್ರೀಸ್ ಮಾಡುತ್ತೆ.
ಒಂದು ರೌಂಡ್ ಆಗಿದೆ, ಈಗ ಸೆಕೆಂಡ್ ರೌಂಡು ಇಲ್ಲೇನು ಬೆಳೆದಿದೆ ಇದನ್ನ ಮತ್ತೆ ರೋಟೋವೇಟರ್ ಓಡಿಸ್ಬಿಟ್ಟು ಬಿಟ್ಟರೆ ಈ ಭೂಮಿ ರೆಡಿ ಇರುತ್ತೆ.
ಹ್ಞೂ
ಹಂಗೆ. ಸೊ ಈ ಪ್ಲಾಟಿಂದ ನಾವು ಹಣ್ಣಿನ ಗಿಡಕ್ಕೆ ಮಾಡ್ಕೊಂಡಿದ್ದೀವಿ.
ಓಕೆ.
ಸೊ ಅಲ್ಲಿ ಎರಡು ನೋಡಿದ್ದು Organic ಫಾರ್ಮಿಂಗ್ಗೆ ಅಂತ ಬಿಟ್ಕೊಂಡಿರೋ ಪ್ಲಾಟ್ಸು, ಇದರಿಂದ fruits ಬೇಸಿಕಲಿ ಈ ಕಡೆ ಎಲ್ಲ ಫ್ರೂಟ್ ಪ್ಲಾಂಟ್ಸು.
ಹೌದು.
ಅದರಲ್ಲಿ ಅಲ್ಲಿ ಮಿಕ್ಸ್ಡ್ fruits ಇದೆ.
ಹಾಂ,
ಈ ಏರಿಯಾ ಇದೆಯಲ್ಲ ಇದು ಟೆಂಪ್ರರಿ fruits ಅಂತ ಇಟ್ಕೊಂಡಿದ್ದೀನಿ. ಬನಾನಾ ಆಗಲಿ ಪಪ್ಪಾಯ ಆಗಲಿ ಇದೆಲ್ಲ ಲಾಂಗ್ ಟರ್ಮ್ ಫ್ರೂಟ್ ಇರಲ್ಲ ಅಲ್ಲ, ಒಂದಷ್ಟು ವರ್ಷ ಆದಮೇಲೆ ಅದು ಪಪ್ಪಾಯ ಹೋಗುತ್ತೆ, ಹೊಸ ಪಪ್ಪಾಯ ನೆಡಬೇಕು.
ಓಕೆ.
ಸೊ ನಾನು ಅಲ್ಲಿ ಮಧ್ಯದಲ್ಲಿ ಪಪ್ಪಾಯ ಆಗ್ಬಿಟ್ರೆ ಅಲ್ಲಿ ಹೋಗಿ ಕಿತ್ತಿ ಹೊಸದು ನೆಡೋದು ಎಲ್ಲ ಮತ್ತೆ ಅದನ್ನು ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೆ.
ಹೌದು.
ಸೊ ಅದಕ್ಕೆ ಆ ಪಪ್ಪಾಯ ಮತ್ತು ಬಾಳೆಗೆ ಮಾತ್ರ ಈ ಏರಿಯಾನ ಬಿಟ್ಕೊಂಡಿದ್ದೀವಿ.
ಹ್ಞೂ
ಸೊ ಇದು ಬನಾನಾ ಮೂರು ವೆರೈಟಿ ಇಲ್ಲಿದೆ. ಚಂದ್ರ ಬಾಳೆ ಇದೆ, ಪಚ್ಚ ಬಾಳೆ ಇದೆ, ನಂಜನಗೂಡು ರಸಬಾಳೆ ಇದೆ.
ಹ್ಞೂ
ಈ ಸಾಲಲ್ಲಿ ಒಂದು ಲೈನು ಹಣ್ಣಿದೆ.
ಓಕೆ.
ಇಲ್ಲಿ ಇಲ್ಲಿ ನೋಡಿ ಮಿಯಾಜಾಕಿ ಮ್ಯಾಂಗೋ ಇದೆಯಲ್ಲ, ಫೇಮಸ್ ಮಿಯಾಜಾಕಿ ಮ್ಯಾಂಗೋ,
ಫೇಮಸ್ ಮಿಯಾಜಾಕಿ ಎರಡು ಲಕ್ಷ ರೂಪಾಯಿ.
ಎರಡು ಲಕ್ಷ ರೂಪಾಯಿ ಅಂತಾರಲ್ಲ ಅದಿದು. ನನಗೆ ಈಗ ನೋಡಿದವರು ಗೊತ್ತಾಗ್ಲಿ ನನಗೂ ಗೊತ್ತಾಗ್ಲಿ ಅಂತ ಆದಷ್ಟು ಟ್ಯಾಗ್ ಮಾಡಿದ್ದೀನಿ, ಯಾಕಂದ್ರೆ ಗೊತ್ತಾಗಲ್ಲ.
ಇಲ್ಲ, ಅದೊಂದು ಒಳ್ಳೆ ಐಡಿಯಾ ಮಾಡಿದ್ರ.
ಹಾ,
ಯಾಕಂದ್ರೆ ನನ್ನ ತೋಟದಲ್ಲಿ ಒಂದೊಂದ್ಸತಿ ಏನೇನು ಹಾಕಿದೀನಿ ಅನ್ನೋದೇ ಮರ್ತೋಗುತ್ತೆ.
ನಮ್ಗೆ ಗೊತ್ತಾಗಲ್ಲ ನಮ್ಗೆ ಗೊತ್ತಾಗಲ್ಲ. ಸೊ ನಾನು ಅಂಗಡಿಯಿಂದ ತಂದ ತಕ್ಷಣ ಅದನ್ನ ಅಲ್ಲೇ ಬರ್ಕೊಂಡು ಇಲ್ಲಿ ಯಾವ್ಯಾವ್ದು ಯಾವ್ಯಾವ ಗಿಡ ಅಂತ ನಾನು ಅಲ್ಲಲ್ಲೇ ಟ್ಯಾಗ್ ಮಾಡಿ, ಈಗ ಅಲ್ಲಿಗೆ ಬಂದ್ರೂ ಗೊತ್ತಾಗುತ್ತೆ ನೋಡಿ ಇದು ಯಾವುದು.
ಹ್ಮ್
ಇದು ವಾಟರ್ ಆ್ಯಪಲ್ ಇದೆ.
ಹೌದು. ಸೊ ಎಲ್ಲಾ ತರ ಹಣ್ಣಿನ ಗಿಡಗಳು ಹಾಕಿದಿರ.
ಹಾ, ನಾನು ಹಾಗೆ ಮ್ಯಾಕ್ಸಿಮಮ್ ಏನು ಸೋರ್ಸ್ ಮಾಡೋಕ್ಕಾಯ್ತು ನಾನು ತಗೋಬೇಕು ಅಂತ ಹೋದ ನರ್ಸರಿಗಳಲ್ಲಿ ಅಷ್ಟು ವೆರೈಟಿ ಹಣ್ಣಿನ ಗಿಡಗಳು ತಗೊಬಂದು ಹಾಕಿದ್ದೀನಿ.
ಹಾ, ಹೌದು. ಇದೇನು?
Almost eighty plus varieties ಹಣ್ಣಿನ ಗಿಡಗಳಿದೆ.
Okay okay. ಹ್ಮ್
Total number one eighty plus ಹಣ್ಣಿನ ಗಿಡಗಳು ಹಾಕಿದ್ದೀವಿ.
One eighty plus.
ಹಾಂ,
ಓ, ನಿಮ್ಮ ತೋಟದಲ್ಲಿ ಇನ್ನು ಹಣ್ಣುಗಳು ಬಂದ್ಬಿಟ್ರೆ ನೀವು ಅಕ್ಕಪಕ್ಕದ ಅಂಗಡಿಗೆ ಫಸ್ಟ್ ಆಫ್ ಆಲ್ ತರಕಾರಿಗೆ ಫಸ್ಟ್ ಆಫ್ ಆಲ್ ಹೋಗೋದೇ ಇಲ್ಲ, ಇನ್ ನೆಕ್ಸ್ಟ್ ಹಣ್ಣಿನ ಅಂಗಡಿಗೂ ಹೋಗಲ್ಲ.
ಹಣ್ಣಿಗೂ ಹೋಗಲ್ಲ. ಮತ್ತೆ ಜೀವನದಲ್ಲಿ ತಿಂದಿಲ್ದೇ ಇರೋ ಹಣ್ಣೆಲ್ಲ ತಿನ್ಬೋದು ಇಲ್ಲಿ. ಯಾಕಂದ್ರೆ ಈಗ ಎಷ್ಟೊಂದು ವೆರೈಟಿ ಎಲ್ಲ ನಾನು ನಿಜ ರೊಲಿನಿಯಾ ಇದೆ, ಬ್ರೆಡ್ ಫ್ರೂಟ್ ಇದೆ, ಇದೆಲ್ಲ ನಾನು ತಿಂದಿಲ್ಲ.
ಒಳ್ಳೆ ಕೆಲಸ.
ಸೊ ಅದು ಹೆಂಗಿದೆ ಅನ್ನೋದನ್ನು ಟ್ರೈ ಮಾಡ್ಬೋದು.
ಇದೇ ನಿಮ್ಮ ಮಧ್ಯ ಕಲ್ಯಾಣಿ ತರ ಕಟ್ಕೊಂಡ್ಬಿಟ್ಟಿದ್ದೀರಾ.
ನಾ ಹೇಳಿದ್ನಲ್ಲ, ನಮ್ಗೆ naturalfarming ಪ್ರಿನ್ಸಿಪಲ್ಸ್ ಅಲ್ಲಿ ಮೇಯ್ನ್ ಏನು ಅಂದ್ರೆ ಮಳೆ ನೀರು.
ಓಕೆ.
ಮಳೆ ನೀರಲ್ಲೇ ನಾವು ವ್ಯವಸಾಯ ಮಾಡಬೇಕು ಮ್ಯಾಕ್ಸಿಮಮ್ ಅಂತ. ಸೊ ಇಲ್ಲಿ ಒಂದು ನೀರು ಹರಿಯತ್ತೆ ನಮ್ಮ ಜಮೀನಲ್ಲಿ ಮಳೆ ಬಿದ್ದಾಗ.
ಹಾ. ಓ, ಎಲ್ಲಿ ಇಲ್ಲ?
ಇಲ್ಲಿ ಈ ಸೆಂಟ್ರಲ್ ನೀವು ಅಬ್ಸರ್ವ್ ಮಾಡಿದ್ರೆ, ಇಲ್ಲಿಗೆ ಬನ್ನಿ,
ಹಾ,
ಈ ಪಾತ್ ಇದೆಯಲ್ಲ, ಇದು ನಮ್ಮ ಲ್ಯಾಂಡ್ದು ಸೆಂಟ್ರಲ್ ಪಾತ್ ಇದು.
ಹೌದು. ಓಕೆ
ಪ್ಲಸ್ ನಮ್ದು ಭೂಮಿ ಜಿಯೋಗ್ರಫಿ ಹೆಂಗಿದೆ ಅಂದ್ರೆ ಈ ಮಧ್ಯದಲ್ಲಿ ಸ್ಲೋಪ್ ಇದೆ.
ಓಕೆ, ಆ ಕಡೆ ಈ ಕಡೆಯಿಂದ ಒಂಥರ ಮಧ್ಯಕ್ಕೆ ತಗ್ಗಿದೆ.
ಹಾ, ಇದು ಮಧ್ಯಕ್ಕೆ ತಗ್ಗಿದೆ, ಹಿಂಗೆ ಮೇಲೂ ಇದೆ.
ಓಕೆ, ಹೌದು
ಸೊ ಮೇಲ್ ಮಳೆ ಬೀಳುತ್ತಲ್ಲ ಗುಡ್ಡದಲ್ಲಿ, ಆ ನೀರು ಇದ್ರೊಳಗೆ ಬರುತ್ತೆ.
ಹೌದು. ಹಾಂ
ಆ ನೀರನ್ನ ನಾವು ಆದಷ್ಟು ಯುಟಿಲೈಸ್ ಮಾಡ್ಕೊಬೇಕು. ಸುಮ್ಮನೆ ಹಿಂಗೆ ಬಿಟ್ಬಿಟ್ರೆ ಏನಾಗುತ್ತೆ, ಹರ್ಕೊಂಡು ಹೋಗ್ಬಿಡುತ್ತೆ ಕೆಳಗಡೆ, ನಮ್ಮ ಜಮೀನಿಂದ ಆಚೆ ಹೋಗ್ಬಿಡುತ್ತೆ.
ಹೌದು.
ಸೊ ಅದನ್ನ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಬೇಕು ಅನ್ನೋ ರೀಸನಿಗೆ ಇಲ್ಲಿ ಒಂದು ಪಾಂಡ್ ಮಾಡಿದೀವಿ.
ಹ್ಞೂ ಓಕೆ
ಪರ್ಕೊಲೇಷನ್ ಉದ್ದೇಶ. ಇದನ್ನ ನಾವು ನೀರ್ ನಿಲ್ಸಿ ಮಾಡ್ತೀವಿ ಅನ್ನೋದಲ್ಲ.
ಓಕೆ.
ಇವಾಗ ಇಲ್ಲಿ ಒಂದನಿನೂ ನೀರಿಲ್ಲ, ಬಟ್ ನೀವು ಮಳೆ ನೋಡಿದ್ರೆ ಬೌಂಡ್ರೀಸ್ ಅಲ್ಲಿ ನಿಮಗೆ ಗೊತ್ತಾಗತ್ತೆ ನೀರುಗಳು ನಿಂತಿರೋದು.
ಮೋಸ್ಟ್ಲಿ ಆ ಕಲ್ಲವರೆಗೂ ಬಂದಿತ್ತು ಅನ್ಸುತ್ತಲ್ಲ?
ಬಂದಿದೆ ಬಂದಿದೆ. ಆ ಕಡ್ಡಿ ಚುಚ್ಚಿದ್ವಿ ನೋಡಿ ಅಲ್ಲಿ, ಅಲ್ಲಿಂದ ಒಂದು ಸ್ವಲ್ಪ ಕೆಳಗ್ ತನಕನೂ ನೀರು ನಿಂತಿರೋದು ನೋಡಿದೀನಿ ನಾನು.
ಹಾಂ. ಓ, ಇಲ್ಲಿಂದ ಕೆಳಗೆ.
ಹಾ, ಅದಕ್ಕೆ ಆ ಮಾರ್ಕ್ ಆ ಕಡ್ಡಿ ಚುಚ್ಕೊಂಡಿದ್ವಿ ಅವತ್ತು, ಅಲ್ಲಿ ತನಕ ನೀರು ಬಂತು ಅಂತ.
ಹಾಂ,
ಆ ಅಲ್ಲಿಂದ ಒಂದ್ ಸ್ವಲ್ಪ ಕೆಳಗ್ ತನಕನೂ ನೀರು ನಿಂತಿದೆ ಮಳೆ ಬಂದಾಗ, ಜೋರು ಮಳೆಗಳು ಬಂದಾಗ.
ಇದು ಬರೀ ಮೂರ್ ಕಡೆ ಮಾತ್ರ ಕಟ್ಟಿದ್ರ ಏನಕ್ಕೆ? ಅಲ್ಲೇನದು ಬಂಡೆನಾ?
ಅಲ್ಲಿ ಬಂಡೆ ಕಲ್ಲು ಅಂದ್ರೆ ಮಣ್ಣು ಗಟ್ಟಿ ಇರೋದ್ರಿಂದ ಅದೇನು ಅವಶ್ಯಕತೆ ಬರ್ಲಿಲ್ಲ ಅಂದ್ಬಿಟ್ಟು ಅಲ್ಲಿ ಮಾಡಿಲ್ಲ.
ಹಾಂ, ಅಲ್ಲಿ ಮಾಡಿಲ್ಲ.
ನಮಗೆ ಇಲ್ಲಿ ಕೊಚ್ಕೊಂಡು ಹೋಗ್ಬಾರ್ದು, ಆ ಕಡೆ ಕೊಚ್ಕೊಂಡು ಹೋಗಲ್ವಲ್ಲ ನೀರು, ಆ ಕಡೆಯಿಂದ ಈ ಕಡೆಗೆ ಬರ್ತಾ ಇರೋದಲ್ವಾ, ಪ್ರೆಷರ್ ಈ ಕಡೆ ಬಂದು ಹೊಡಿಯುತ್ತೆ.
ಓಕೆ ಓಕೆ, ಪ್ರೆಷರ್ ಈ ಕಡೆ ಬಂದು ಹೊಡಿಯುತ್ತೆ ಅಂತ. ಓ, ಸೂಪರ್ ಐಡಿಯಾ ರೀ.
ಹಾ, ಕಾಸ್ಟ್ ಸೇವಿಂಗು ಆಯ್ತು, ಪ್ಲಸ್ ಭೂಮಿನ ಅಬ್ಸರ್ವ್ ಮಾಡಬೇಕು.
ಇದೊಂದು ಕಾಸ್ಟ್ ಸೇವಿಂಗು ಆಯ್ತು.
ಆ ಭೂಮಿ ನೋಡಿದ್ರೆ ನಿಮ್ಗೆ ಅದು ಕೊರಿಯಂಗ್ ಕಾಣ್ತಾ ಇಲ್ಲ.
ಹೌದು
ಸೊ ಅದಕ್ಕೆ ಯಾಕೆ ಸುಮ್ಮನೆ ಅನ್ನೆಸೆಸರಿ ಕಲ್ ಮೇಲೆ ಕಲ್ಲು ಯಾಕೆ ಕಟ್ಟೋದು, ಅದಕ್ಕೆ ಈ ಸೈಡ್ ಮಾಡಿದೀವಿ. ಇಲ್ಲಿ ತುಂಬಿ ಓವರ್ಫ್ಲೋ ಆಗಿದ್ದು ಹಿಂಗೆ ಚಾನಲೈಸ್ ಮಾಡ್ಕೊಂಡು ನೀವು ಅಲ್ಲಿ ನೋಡಿದ್ರೆ ನಮ್ಮ ಕೃಷಿ ಹೊಂಡ ಕಾಣುತ್ತೆ.
ಹೌದು. ಓ, ಇಲ್ಲಿಂದ ಹೋಗಿ ಸೀದಾ ಕೃಷಿ ಹೊಂಡಕ್ಕೆ ಹೋಗುತ್ತೆ.
ಕೃಷಿ ಹೊಂಡ ಪಕ್ಕನೇ ಬೋರ್ವೆಲ್. ಹಾ, ಕೃಷಿ ಹೊಂಡ ಇದೆ. ಆ ಕೃಷಿ ಹೊಂಡ ಕೃಷಿ ಹೊಂಡಕ್ಕೆ ಈ ನೀರು ಹೋಗಲ್ಲ, ಅಲ್ಲಿ ಚಾನಲ್ ಇದೆ, ಆ ಚಾನಲ್ ತನಕ ಈ ನೀರು ಹೋಗುತ್ತೆ.
ಹಾಂ, ಓಕೆ,
ನೋಡಿ ನಮ್ ಲ್ಯಾಂಡ್ದು ಬ್ಯೂಟಿ ಏನು ಅಂದ್ರೆ, ಬನ್ನಿ ಈ ಕಡೆ.
ಸಖತ್ ಪ್ಲಾನ್ ಮಾಡಿದಿರ್ರಿ ನಿಜವಾಗ್ಲು. ಹಾಂ,
ವ್ಯವಸಾಯ ಭೂಮಿನೂ ಇರಬೇಕು, ನೇಚರ್ ಎಂಜಾಯ್ ಮಾಡೋಕ್ಕೂ ಇರಬೇಕು.
ಹ್ಞೂ, ವಾವ್, ಸಕ್ಕತ್ತಾಗಿ ಕಾಣ್ತಾ ಇದೆ ರೀ ಸನ್ಸೆಟ್ ಮಾತ್ರ.
ಸನ್ಸೆಟ್ ನೋಡಿ ಹೆಂಗ್ ಕಾಣುತ್ತೆ ಲ್ಯಾಂಡಿಂದ.
ಹಾಂ, ಆರಾಮಾಗಿ ಒಂದು ಜಾಗ ಇಲ್ಲಿ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಈವ್ನಿಂಗ್.
ಇದೆ, ಆ ಜಾಗನೂ ಇದೆ, ಅಲ್ಲಿ ಹೋಗೋಣ ಈಗ ಮೇಲ್ಗಡೆ.
ಓ, ಅದು ಪ್ಲಾನ್ ಮಾಡಿದ್ದೀರಾ? ಓ, ಅಲ್ಲಿದೆ ಒಂದಷ್ಟು ಬೆಂಚ್ಗಳು.
ಅಲ್ಲಿ ಸಂಜೆ ಟೈಮ್ ಕೂತ್ಕೊಂಡು ಹ್ಮ್ ಬೆಂಚ್ ಇದೆ, ಆ ಬೆಂಚಲ್ಲಿ ಕೂತ್ಕೊಂಡ್ರೆ ಈವ್ನಿಂಗ್ ಸನ್ಸೆಟ್ ಎಂಜಾಯ್ ಮಾಡ್ಬೋದು.
ಓ, ಸೂಪರ್. ಹಾಂ ಹಾಂ. ಸೊ ಇದೊಂದು ರಿಯಲಿ ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್ ನೀವು. ಯಾಕಂದ್ರೆ ಈಗ ಕೆಲವು ಗೊತ್ತಿಲ್ಲದವ್ರಿಗೆ ಏನ್ ಮಾಡ್ತಾರೆ ಸರ್, ಆ ಕಡೆನೂ ಕಲ್ಲು ಹಾಕ್ಸಿ ಅಂತ ಹಾಕಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಸ್ಬಿಡ್ತಾರೆ.
ಹ್ಮ್ ಹಾ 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 ಹೌದೌದು. ಭೂಮಿ ಹೆಂಗಿದೆ ಅನ್ನೋದನ್ನ ನಾವು ನೋಡಿ ಅಬ್ಸರ್ವ್ ಮಾಡಿ ಅಲ್ಲಿಗೆ ಏನ್ ಅವಶ್ಯಕತೆ ಇದೆ ಏನ್ ಅವಶ್ಯಕತೆ ಇಲ್ಲ ಅನ್ನೋದನ್ನ ತಿಳ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಸರಿಗಾಗತ್ತೆ, ದುಡ್ಡು ಸೇವ್ ಆಗುತ್ತೆ, ಅನ್ನೆಸೆಸರಿ ಖರ್ಚು ಮಾಡೋದಿರೋದಿಲ್ಲ.
ಹೌದು, ಸೇವಾ. ಹೌದು
ಸೊ ಆ ತರ ಮಾಡಿದೆ. ಅಲ್ಲಿ ಮೇಲ್ ಕಾಣ್ತಾ ಇದೆಯಲ್ಲ ನಿಮ್ಗೆ, ಅದು ಸಿಲ್ಟ್ ಟ್ರ್ಯಾಪ್ ಅಂತ ಮಾಡಿರೋದು.
ಹೌದು, ಅಲ್ಲಿಗೆ ಹೋಗ್ಬಿಡೋಣ ಬನ್ನಿ, ಬೆಸ್ಟು.
ಅಲ್ಲಿಗೆ ಹೋಗ್ಬಿಡೋಣ, ಹಿಂಗೆ ಹೋಗ್ಬಿಡೋಣ.
ಸೊ ಅಲ್ಲಿರೋ ಸನ್ಸೆಟ್ನ ಇಲ್ಲಿ ಕುತ್ಕೊಂಡು ನೋಡೋದು ಸಖತ್ತಾಗಿ ಮಾಡಿದಿರ್ರಿ.
ಹಾ, ಈವ್ನಿಂಗ್ ಟೈಮ್ ಕೂತ್ಕೊಂಡು ಇಲ್ಲಿಂದ ಸನ್ಸೆಟ್ ನೋಡೋಕ್ಕಾಗಂಗೆ
ಸ್ಕೈ ಎಲ್ಲ ಒಂಥರ ಸಕ್ಕದಾಗಿ ಕಾಣುತ್ತಲ್ಲ ಸೂರ್ಯ ಮುಳುಗ್ತಾ ಇದ್ರೆ ಅಂತ.
ಹೌದೌದೌದೌದು, ಸನ್ರೈಸು ಸನ್ಸೆಟ್ಟು ನೋಡೋದ್ರಲ್ಲಿ ಖುಷಿ ಆಗಲ್ಲ ಅಂತ ಹೇಳೋರು ಯಾರು ಇಲ್ಲ ಬಿಡಿ.
ಹಾ, ಯಾರು ಇಲ್ಲ. ಹೌದು,
ಯಾರಿಗೆ ಆದ್ರೂನು ಸನ್ರೈಸು ಸನ್ಸೆಟ್ ನೋಡೋ ಖುಷಿನೇ ಬೇರೆ. ಈ ಜಾಗ ನಾನು ಸೆಲೆಕ್ಟ್ ಮಾಡಕ್ಕೆ, ನಾನು ಫಸ್ಟ್ ಈ ಜಾಗ ನೋಡಕ್ ಬಂದ ದಿನ ಆಲ್ಮೋಸ್ಟ್ ಇದೇ ಟೈಮ್ ಆಗಿತ್ತು.
ಮೋಸ್ಟ್ಲಿ. ಹಾ,
ಗುಡ್ಡ ನೋಡಿದ ತಕ್ಷಣ ಖುಷಿ ಆಯ್ತು, ಸರಿ ಅಂತ ಮೇಲ್ ಹತ್ತು ಬಂದೆ. ಆಲ್ಮೋಸ್ಟ್ ಅವಾಗ ಈ ಈ ಕಡೆ ಇತ್ತು ಸಣ್ಣ, ಈ ಸೀಸನ್ ಇತ್ತು, ಇಲ್ಲಿ ಇಳಿತಾ ಇತ್ತು.
ಹೌದೌದು,
ಇದು ನೋಡ್ದಾಗ್ಲೇ ಬೆಸ್ಟ್ ಇದು. ವ್ಯವಸಾಯ ಮಾಡಬೇಕು ಹೌದು ನಿಜ, ಬಟ್ ಜೊತೆಗೆ ಪ್ರಕೃತಿ. ಈಗ ಡೈಲಿ ನಿಮ್ಗೆ ಈ ತರ ಸನ್ಸೆಟ್ ಸಿಗುವಂತ ವ್ಯವಸಾಯ ಭೂಮಿಗಳು ಎಷ್ಟು ಸಿಗುತ್ತೆ ಹೇಳಿ?
ಖಂಡಿತ ಇಲ್ಲ. ಅದು ಈ ತರ ಸುತ್ತ ಎಲ್ಲಿ ನೋಡಿದ್ರು ಬೆಟ್ಟ ಅಲ್ಲ.
ಸುತ್ತ ಬೆಟ್ಟ, ನೀವು ಕಣ್ ಮುಂದೆ ಎಷ್ಟು ಅಗಲ ತಿರುಗಿ ನೋಡ್ತೀರೋ ಅಷ್ಟು ಬೆಟ್ಟನೇ ಇರೋದು.
<laughs> ಹೌದು, ಎಲ್ಲಿ ನೋಡಿದ್ರು ಬೆಟ್ಟ.
ಪರ್ಫೆಕ್ಟ್ ನೇಚರ್ ಮಧ್ಯ ಇದ್ದಂಗೆ ಫೀಲಿಂಗ್ ಬೇಕು ಅನ್ನೋ ಉದ್ದೇಶದಲ್ಲೇ ನಾನು ಈ ಜಾಗ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಇಲ್ಲ,
ಇವಾಗ ನೋಡಿ ಏನ್ ಡಾರ್ಕ್ ಆಯ್ತು.
ಹೌದು, ಸಕ್ಕದಾಗಿದೆ ನೋಡೋದಕ್ಕಂತೂ. ಎಷ್ಟ್ ಕೋಟಿ ಕೊಟ್ಟೆ ಜಮೀನ್ ತಗೊಂಡ್ರು ಈ ಈ ಫೀಲ್ ಸಿಕ್ಕಲ್ಲ.
ಸಿಗಲ್ಲ ಅಂದ್ರೆ ಈಗ ನಮ್ಗೇನ್ ಕೇಶವ್, ನಾವು ಏನಕ್ಕೆ ವ್ಯವಸಾಯ ಮಾಡಕ್ ಬರ್ತೀವಿ ಹೇಳಿ? ಪ್ರಕೃತಿ ಮಧ್ಯೆ ಇರಬೇಕು, ಪೀಸ್ ಆಫ್ ಮೈಂಡ್ ಬೇಕು, ಅದೇ ಫಸ್ಟ್ ಪ್ರಿಯಾರಿಟಿ ಇರುತ್ತೆ.
ಹೌದು
ಸೊ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿದ್ದು ಜಾಗನ. ಬರೀ ಕಮರ್ಷಿಯಲ್ ಆಗಿ ನಂಗೆ ಫ್ಲಾಟ್ ಆಗಿ ಲ್ಯಾಂಡ್ ಬೇಕು ಅಂದ್ರೆ ಕೆಳಗಡೆನೆ ಇದೆ ನೋಡಿ, ಎಷ್ಟು ಲ್ಯಾಂಡ್ಗಳಿದೆ ಬೇಕಾದ್ರೆ.
ಹೌದು,
ಬಟ್ ನೀವು ಅಲ್ಲಿ ನಿಂತ್ಕೊಂಡ್ರೆ ಈ ವ್ಯೂ ಸಿಗುತ್ತಾ ನಿಮಗೆ?
ಖಂಡಿತ ಇಲ್ಲ.
ಸೊ ಎವ್ರಿ ನಿಮ್ಮ ಮನೆಗೇನೆ ಡೈಲಿ ಈ ತರ ಸನ್ಸೆಟ್ ಇದೆ ಅಂದ್ರೆ ಯಾರು ಬೇಡ ಅಂತಾರೆ?
ಇಲ್ಲ, ನೀವು ಇನ್ನೊಂದ್ ಕೆಲಸ ಮಾಡೋದಿತ್ತು, ಮನೆ ಇಲ್ಲಿ ಬದಲು ಇಲ್ಲೆಲ್ಲಾದ್ರೂ ಕಟ್ಟಿದ್ರೆ ಚೆನ್ನಾಗಿರೋದು ಅಂತ ಅನ್ಸ್ತು.
ಇಲ್ಲ, ಆಕ್ಚುಲಿ ಇಲ್ಲಿ ವಾಟರ್ ಸೋರ್ಸ್ ಎಲ್ಲ ಬಿಟ್ಕೊಂಡಿದೀವಿ, ಅಲ್ಲಿ ಪೈಪ್ ಲೈನ್ ಕನೆಕ್ಷನ್ ಇದೆ.
ಹಾ,
ಈ ಜಾಗದಲ್ಲಿ ನಾವು ಹಣ್ಣಿನ ಗಿಡ ಏನು ಹಾಕಿಲ್ಲ, ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಹಣ್ಣಿನ ಗಿಡ ಹಾಕಿಲ್ಲ.
ಓಕೆ. ಹಾ, ಹೌದು,
ಇದು ಮನೆ ಕಟ್ಟಕ್ಕೆ ಅಂತಾನೆ ಬಿಟ್ಕೊಂಡಿರೋ ಜಾಗ. ಬಟ್ ಒಂದೇ ಸಲ ನಮ್ಗೆ ಇಲ್ಲಿ <laughs> ಮನೆ ಕಟ್ಟಕ್ಕೆ ಎಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅಂದ್ಬಿಟ್ಟು ಶೀಟ್ ಹಾಕೊಂಡು ಟೆಂಪ್ರರಿ ಆಗಿ ನಾವೀಗ ಹೋದಾಗ ಬಂದಾಗ ಇರಕ್ಕಾಗತ್ತೆ ಅಂತ ಅದು ಮನೆ ಮಾಡ್ಕೊಂಡಿದೀವಿ.
ಓಕೆ.
ಮಾಡ್ತಾ ಮಾಡ್ತಾ ಆಸೆ ಜಾಸ್ತಿ ಆಗುತ್ತಲ್ಲ, ಇದನ್ನೇ ಒಂದ್ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋಣ, ಜಗ್ಲಿ ಮಾಡ್ಕೊಳ್ಳೋಣ ಅಂತ ಆಗಿ ಅದು ಆ ಹಂತಕ್ಕೆ ಬಂದಿದೆ.
ಆ ಹಂತಕ್ಕೆ ಬಂತು.
ಇನ್ ಫ್ಯೂಚರು ಇದು ಪಾರ್ಕಿಂಗ್ ಅಂತ
ಅಲ್ಲ, ಎಷ್ಟು ಬಜೆಟ್ ಇಟ್ಕೊಂಡಿದ್ರಿ ಮನೆ ಕಟ್ಟಕ್ ಮುಂಚೆ?
ಅದ್ ಕೇಳ್ಬೇಡಿ, <laughs> ನಾವ್ ಇಟ್ಕೊಂಡಿದ್ ಬಜೆಟ್ ಅಲ್ಲಿ ಆಗೋಗೋದು ವ್ಯತ್ಯಾಸಗಳಿರುತ್ತೆ.
ಅಲ್ಲ, ಆಗದೇ ಇಲ್ಲ ಅದು.
ಆಗಾಗ ಆಗತ್ತೆ, ಆರಾಮಾಗಿ ಆಗುತ್ತೆ.
ಮಿನಿಮಮ್ ತರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗ್ಬಿಡುತ್ತಲ್ಲ
ಮಾಡ್ತಾ ಮಾಡ್ತಾ ಯಾಕೆ ಹಿಂಗ್ ಮಾಡ್ಬೇಕು, ಒಂದ್ ಸ್ವಲ್ಪ ಚೆನ್ನಾಗಿ ಮಾಡೋಣ ಚೆನ್ನಾಗಿ ಮಾಡೋಣ ಅನ್ನೋದು ಅದು ರೈಸ್ ಆಗುತ್ತೆ.
ಕಟ್ಟೋದು ಒಂದು ಮನೆ ತೋಟದಲ್ಲಿ.
ಕಟ್ಟೋದು ಒಂದು ಮನೆ <laughs> ಅದಾಗತ್ತೆ. ಸೊ ನೀವು ಪ್ಲಾನ್ ಪ್ರಕಾರ ಅಬ್ಸರ್ವ್ ಮಾಡಿದ್ರು ಗೊತ್ತಾಗತ್ತೆ ನಿಮ್ಗೆ, ಇಲ್ಲಿಗೆ ರೋಡ್ ಎಂಡ್ ಆಗತ್ತೆ.
ಹೌದು,
ರೀಸನ್ನು ಅದೇನೆ, ಈ ಮನೆಗೆ ತನಕ ನಮ್ಗೆ ಪ್ರಾಪರ್ ರೋಡ್ ಬೇಕಷ್ಟೇ. ಆ ಅದರಿಂದ ಮೇಲೆಲ್ಲ ನಮಗಿನ್ ಕಾಲ್ದಾರಿಗಳು ಮಾತ್ರ ಇರೋದು.
ಓಕೆ. ಓ, ಅದಕ್ಕೆ ಇದನ್ನ ನೀವು ಏನು ಕಾರ್ಡ್ ಕಾನ್ಸೆಪ್ಟ್ ಅಂತ ಹೇಳಿದ್ದು.
ಆ ಇದು Permaculture ಅಂತ ಅಂತೀವಿ, ಅಥವಾ ಫುಡ್ ಫಾರೆಸ್ಟ್ ಅಂತಾನು ಕರಿಬೋದು. Permaculture ಅಂದ್ರೆ ಪರ್ಮನೆಂಟ್ Agriculture ಅಂತ. ನೀವು ಒಂದ್ ಎರಡು ವರ್ಷ ಒಂದ್ ಸ್ವಲ್ಪ ಗಿಡಗಳು ನಿಂತುಕೊಳ್ಳೋ ತನಕ ನೀವು ವ್ಯವಸಾಯ ಮಾಡಿದ್ರೆ ಆಮೇಲಿಂದ ತನ್ ತಾನೇ ಅದು ಬೆಳ್ಕೊಂಡು ಹೋಗುತ್ತೆ. ಅಂದ್ರೆ ಸುಮ್ನೆ ಎಲ್ಲಾ ಕಡೆನೂ ನೀವು ಗಿಡ ಹಾಕ್ಬಿಟ್ಟು ಎರಡು ವರ್ಷ ನೋಡ್ಕೊಂಡ್ ಬಿಟ್ಬಿಟ್ರೆ ಅದು ಬೆಳ್ಕೊಂಡು ಹೋಗುತ್ತೆ ಅಂತಲ್ಲ. ಅಲ್ಲಿ ಹೋದಾಗ ತೋರಿಸ್ತೀನಿ ಏನಕ್ಕದು ಎರಡು ವರ್ಷ ಆದ್ಮೇಲೂ ತನ್ ತಾನೇ ಸರ್ವೈವ್ ಆಗಂಗಿದೆ ಅನ್ನೋದನ್ನ ಅಲ್ಲಿ ಒಂದ್ ಸ್ವಲ್ಪ ಡಿಸೈನ್ಸ್ ಮಾಡಬೇಕು, ಅದನ್ನ ಮಾಡಿರ್ತೀವಿ.
ಸೊ ಅದು ಮತ್ತೆ ಹಂಗೆ ನೀವೇನೋ ಒಂದು ಚೆಕ್ ಡ್ಯಾಮು ಮತ್ತೆ ಶಿಲ್ ಟ್ರಾಪ್ ಅಂತ ಹೇಳಿದ್ರೆ ಅದನ್ನ ನೋಡ್ಕೊಂಡು ಹೋಗ್ಬಿಡೋಣ ಮೇಲಕ್ಕೆ.
ಹಾ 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 ಓಕೆ ಓಕೆ, ಬನ್ನಿ ಬನ್ನಿ.
ಯಾಕಂದ್ರೆ ನೋಡೋ ವ್ಯೂವರ್ಸ್ಗೆ ಏನದು ಶೆಲ್ ಟ್ರಾಪ್ ಮಾಡಿದ್ದಾರೆ ಅನ್ನೋ ಒಂದು ಕುತೂಹಲ ಇರುತ್ತೆ.
ಸಿಲ್ಟ್ ಟ್ರ್ಯಾಪಾ? ಓಕೆ ಓಕೆ, ಹಿಂಗೆ ಹೋಗೋಣ.
ಹಾ, ಶೆಲ್ ಟ್ರಾಪ್. ಓ, ಇದು ಪೂರ್ತಿ ನಿಮ್ಮ ಗೊಬ್ಬರ ಹಾಕೊಂಡಿದ್ದ ಜಾಗನ?
ಹಾ, ನಾ ಹೇಳದ್ನಲ್ಲ ಅಲ್ಲಿ ಗೊಬ್ಬರ ತಂದು ಓಡಿಸ್ದೆ ಅಂತ.
ಹ್ಮ್.
ಗೊಬ್ಬರ ನೋಡಿ ಹೆಂಗೆ ಕಳತಿ, ಯಾವ ಕಲರು ಯಾವ ಟೆಕ್ಸ್ಚರಲ್ಲಿ ಹೆಂಗಿದೆ ಅಂತ.
ಒಳ್ಳೆ ಟೀ ಪುಡಿ ಇದ್ದಂಗೆ ಇದೆ ರೀ.
ಹ್ಮ್
ವಾವ್, ಸ್ಮೆಲ್ಲು ಸಕ್ಕದಾಗಿದೆ.
ಪಕ್ಕ ನಾಟಿ ದನದ ಗೊಬ್ಬರ.
ಹಾ, ಹೌದು ನೋಡಿ ಎಷ್ಟು ಗ್ರೀನಿಶ್ ಆಗಿದೆ.
ಹ್ಮ್ ಇಲ್ಲಿಗೆ ಎಲ್ಲಾ ಗಿಡನೂ ತರಿಸ್ಕೊಂಡು <laughs> ಅದು ಅದೃಷ್ಟ ಮಾಡಿತ್ತು.
ಹೊಸ ಚಿಗುರು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ. ಹಾ,
ಇದು ಒಂದ್ ತಿಂಗ್ಳುನು ಆಗಿಲ್ಲ ಹಾಕಿ. ಇದು ಆಕ್ಚುಲಿ ತುಂಬಾ ರೀಸೆಂಟ್ ಆಗಿ ಹಾಕಿದೆ, ಯಾಕಂದ್ರೆ ಇಲ್ಲೆಲ್ಲ ಮೆಟೀರಿಯಲ್ಸ್ ಇತ್ತಲ್ಲ, ಇದೆಲ್ಲ ಖಾಲಿ ಆಗಿ ಆಮೇಲೆ ಈ ಜಾಗ ಕ್ಲಿಯರ್ ಆದ್ಮೇಲೆ ಅದಕ್ಕೆ ಇದೆಲ್ಲ ಅಗಸೆ ಇನ್ನೂ ನಿಂತ್ಕೊಬೇಕು.
ಹೌದು.
ಇದಿಷ್ಟು ಹೊಸದಾಗಿ ಪ್ಲಾಂಟ್ ಮಾಡಿರೋ ಲೈನ್ ಇದು, ಅದೆಲ್ಲ ಸೆಟ್ಲ್ ಆಗೋಗಿದೆ ನೋಡಿ.
ಹಾ ಹಾ,
ಇದೀಗ ಸಪೋರ್ಟ್ ಕೊಟ್ಟು ರೆಡಿ ಮಾಡಿ, ಇದು ಇನ್ನೊಂದು ಹದಿನೈದು ದಿನ ಆದ್ಮೇಲೆ ಈ ದಾರ ಎಲ್ಲ ತೆಗೆದ್ರೆ ನಿಂತ್ಕೊಂಡಿರುತ್ತೆ ನೀಟಾಗಿ ಅಗಸೆ.
ನಿಂತ್ಕೊಂಡಂತ. ಹೌದು. ಸೊ ಇದು ನಿಮ್ಮ ಶೆಲ್ ಟ್ರಾಪ?
ಅಲ್ಲೋಗೋಣ. Silt trap.
Silt trap. ನಾ ಒಳ್ಳೆ ಒಂದು ಟ್ರಕ್ಕಿಂಗ್ ಮಾಡ್ದಂಗ್ರಿ ನಿಮ್ ಜಾಗಕ್ಕೆ ಬರೋದು ಅಂದ್ರ. ಹಾ
ನಾವಿಲ್ಲಿ ಕಾಡನ್ನೇ ಮಾಡ್ಬೇಕು ಅಂತ ಬಂದಿರೋದಲ್ಲ, ಸೊ ಹಣ್ಣು ಮರಗಳ ಕಾಡ್ ಮಾಡೋಣ ಅಂತ ಮಾಡ್ತಾ ಇರೋದು ಇದು.
ಹಾ. ಓ, ಸಖತ್ತಾಗಿ ಬಂದಿದೆ ರೀ ಇದು.
ಇದು ನೋಡಿ ಇಲ್ಲಿಂದ ನೀರು ಬರುತ್ತೆ ಇದಕ್ಕೆ.
ಅಲ್ಲೇನೋ ಒಂದು ಕಲ್ಲಿಂದ ಇದಿದೆಲ್ಲ, ಏನದು?
ಹಾ, ಅದು ಬೋಲ್ಡರ್ ಚೆಕ್ಕು. ಮತ್ತೆ ನಮ್ಮ ನಾರಾಯಣ್ ರೆಡ್ಡಿ ಅವ್ರು ಹೇಳ್ದಂಗೆ ಹರಿಯೋ ನೀರನ್ನ ನಾವು ಓಡೋ ನೀರನ್ನ ಫಸ್ಟ್ ನಡೆಸ್ಬೇಕಲ್ಲ.
ಓ, ಕಲ್ಲು ಹೋಗೋಣ. ಹಾ, ಹೌದು.
ಸೊ ಗ್ರಾವಿಟಿಗೆ ಏನಾಗುತ್ತೆ, ನೀರು ಫಾಸ್ಟಾಗಿ ನುಗ್ಗುತ್ತೆ ಜಮೀನೊಳಗೆ.
ಹಾ
ಸೊ ನುಗ್ಗೋ ನೀರನ್ನ ಸ್ವಲ್ಪ ತಡೆಯುತ್ತೆ ಆ ಸಿಲ್ಟ್ ಟ್ರ್ಯಾಪ್. ತಡೆದು ಬಿಟ್ಟು ಸ್ವಲ್ಪ ಸ್ಲೋ ಮಾಡಿ ಬಿಡುತ್ತೆ. ಏನು ಈಗ ಮಣ್ಣು ಕೊಚ್ಕೊಂಡ್ ಬರುತ್ತಲ್ಲ ಅದನ್ನೆಲ್ಲ ತಡೆಯುತ್ತೆ, ಎರೋಷನ್ ತಡೆಯುತ್ತೆ. ಅಲ್ಲಿ ತಡೆದ ಮೇಲೆ ನೆಕ್ಸ್ಟ್ ಬಂದಿದ್ದ ನೀರು ಇಲ್ಲಿಗೆ ಬರುತ್ತೆ.
ಹಾ ಹಾ.
ಇಲ್ಲಿ ಬಂದೇನಾಗುತ್ತೆ, ನೀರು ನಿಂತಾಗ ಸ್ವಲ್ಪ ಅದರಲ್ಲಿರುವಂಥ ತೂಕದ ಅಂಶ ಅಂದ್ರೆ ಏನು ಕಲ್ಲು ಮಣ್ಣು ಏನಿದೆ ಅದೆಲ್ಲ ಇದ್ರ ಕೆಳಗಡೆ ಹಿಂಗುತ್ತೆ, ಕೆಳಗೆ ಸೆಟ್ಲ್ ಆಗುತ್ತೆ.
ಓ, ಕೆಳಗಡೆ ಸೆಟ್ಲ್ ಆಗುತ್ತೆ.
ಆಮೇಲೆ ತಿಳಿ ಆಗಿದ್ ನೀರು ಇದರಿಂದ ಓವರ್ಫ್ಲೋ ಆಗಿ ಈ ಪಾಂಡಿಗೆ ಹೋಗುತ್ತೆ,
ಓ, ಆ ಇದು ಬಂದು ಇಲ್ಲಿ ಬರುತ್ತೆ, ಮತ್ತೆ ಇದು ಫಿಲ್ ಆದ್ಮೇಲೆ ಕೆಳಗೆ ಹೋಗೋದು.
ಈ ಪಾಂಡಿಗೆ ಬರುತ್ತೆ. ಫಿಲ್ ಆದ್ಮೇಲೆ ಕೆಳಗೆ ಹೋಗೋದು.
ಓ, ಚೆನ್ನಾಗಿದೆ ರೀ ಇದೊಂಥರ.
ಸೊ ಮ್ಯಾಕ್ಸಿಮಮ್ ನೀರು ಇಲ್ಲೇ ನಮಗ್ ಭೂಮಿ ಹಿಂಗ್ ಬಿಡುತ್ತೆ.
ಭೂಮಿ
ಈ ವರ್ಷದ ಮಳೆಗಂತೂ ನಾನು ಇದು ತುಂಬ ಆಚೆ ಹೋಗಿದ್ ನೋಡಿಲ್ಲ.
ನೋಡಿಲ್ಲ. ಹೌದು.
ಇದು ತುಂಬಿ ಇಲ್ಲೇ ಹಿಂಗ್, ಅಂದ್ರೆ ಇವತ್ತು ಮಳೆ ಬಂತ ಇನ್ ಎರಡು ಮೂರು ದಿನ ಇದ್ರಲ್ಲಿ ನೀರ್ ಇರುತ್ತೆ, ಅಲ್ಲೇ ಹಿಂಗುತ್ತೆ. ಮತ್ತೆ ಇನ್ನೊಂದ್ ವಾರದಲ್ಲಿ ಮತ್ತೆ ಇನ್ನೊಂದ್ ಜೋರ್ ಮಳೆ ಬಂದ್ರೆ ಅಲ್ಲೇ ತುಂಬುತ್ತೆ, ಅಲ್ಲೇ ಹಿಂಗುತ್ತೆ. ಸೊ ಆ ತರ ಇದೆ. ಈಗ ನೋಡಿ ಮಳೆ ಬಂದ್ ಎಷ್ಟ್ ದಿನ ಆಗಿರ್ಬೋದು.
ಹ್ಮ್.
ಈಗ ನೋಡಿ ನೀರಲ್ಲಿ
ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ.
ಗಟ್ಟಿಯಾಗಿದೆ.
ಹೌದು, ಎಲ್ಲ ಆಯ್ತಲ್ಲ, ಹತ್ತತ್ರ ಎರಡು ಮೂರು ತಿಂಗಳಾಯ್ತಲ್ಲ.
ಬಟ್ ಮಣ್ಣಿನ ಟೆಕ್ಸ್ಚರ್ ನೋಡಿ, ಜೋರ್ ಮಳೆ ಬಂದು ಇಲ್ಲಿಗೆಲ್ಲ ನೀರ್ ಬರೋ ಮಳೆ ಬಂದ್ ಆಯ್ತು. ಬಟ್ ನಿಮ್ಗೆ ಮಣ್ಣಿನ ಕಲರ್ ನೋಡಿದ್ರೆ ಬ್ಲ್ಯಾಕ್ ಬ್ಲ್ಯಾಕ್ ಗೊತ್ತಾಗುತ್ತೆ.
ಹೌದು, ಯಾಕಂದ್ರೆ ಮೇಲಿಂದ ಅದೊಂದಷ್ಟು ಸಾಯಿಲ್ ಎರೋಷನ್ ಆಗಿ ಬಂದಿರ್ತಲ್ಲ ಮೇಲ್ಮಣ್ಣು.
ಸಾಯಿಲ್ ಬಂದು ಇಲ್ಲಿ
ಹೌದು, ತುಂಬಾ ಫೈನೆಸ್ಟ್ ಮಣ್ಣಿದು.
ಫೈನೆಸ್ಟ್ ಮಣ್ಣು, ಅದು ಅದು
ಹೌದು, ಆಕ್ಚುಲಿ ಇದೇ ಆಕ್ಚುಲಿ ಏನೋ ಒಳ್ಳೆ ಫಲವತ್ತತೆ ಇರುವಂತ ಮಣ್ಣು.
ಫಲವತ್ತತೆ ಇರೋ ಮಣ್ಣು.
ನೋಡ್ಬೋದು ನೀವು, ನೋಡಿ ಎಷ್ಟು ಒಂದಷ್ಟು ಎಲೆಗಳು, ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇದೆ. ಇದೆಲ್ಲ ಗೊಬ್ಬರ.
ಈ ಮಣ್ಣನ್ ಮಾತ್ರ ಯಾವುದೇ ಕಾರಣಕ್ಕೂ ಎತ್ತಾಚೆ ಎಸೆಯೋದಿಲ್ಲ. ಈ ಮಣ್ಣನ್ನೇ ತಗೊಂಡು ತಗೊಂಡು ನಮ್ ಗಿಡಗಳಿಗೆ ಕೊಟ್ಕೊಂಡು ಪಾತಿ ಮಾಡಿದಷ್ಟು ಗೊಬ್ಬರ ಹಾಕ್ದಂಗೆ ಇದನ್ನ ಎತ್ಕೊಂಡೋಗಿ ಮಣ್ಣು ಹಾಕಿದ್ರು ನಾವು ಗೊಬ್ಬರ ಹಾಕ್ದಂಗೆ.
ದಡ್ರು ಅಂತಾರೆ ಎತ್ತಾಕೋರ್ನ. ಹೌದು.
ಸೊ ಫೈನೆಸ್ಟ್ ಮಣ್ಣು ಏನ್ ನಮ್ಮ ಭೂಮಿಲಿ ಹರ್ಕೊಂಡ್ ಬರುತ್ತೆ ಅದೆಲ್ಲ ಇಲ್ಲಿ ನಮ್ಗೆ ಎತ್ಕೊಳಕ್ ಸಿಗುತ್ತೆ ವಾಪಸ್ಸು.
ಈಗ ನಿಮ್ಮ ಚೆಕ್ ಡ್ಯಾಮ್ ಹೆಂಗಿದೆ ನೋಡ್ಬಿಡೋಣ, ಅದಾದ್ಮೇಲೆ ನಿಮ್ಮ ಪರ್ಮಕಲ್ಚರ್ಗೆ ಬರೋಣ.
ಬನ್ನಿ. ಓಕೆ, ಟು ನೋಡ್ತೀನಿ ಅಂದ್ರೆ ಇದೆಲ್ಲ ನೋಡಕ್ ಸಿಗುತ್ತಾ ನಿಜವಾಗ್ಲು?
ಖಂಡಿತ ಇಲ್ಲ. ಏನ್ ಬ್ಯೂಟಿಫುಲ್ ಆಗಿದೆ ಅಲ್ಲ ಇದು.
ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ.
ಪ್ರಕೃತಿ ಯಾವಾಗ್ಲೂ ಹಂಗೆ
ನಾವು ಗಾರ್ಡನ್ ಮಾಡಿ ಹಿಂಗ್ ಮಾಡಕ್ಕೂ ಸಾಧ್ಯ ಇಲ್ಲ, ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಾಗಿದೆ ಹೂಗಳಿದು.
ನೋಡಿ. ಇಲ್ಲಿ ನೀವು ಕೈ ಇಟ್ರೆ ಮನುಷ್ಯನ ಹಸ್ತಕ್ಷೇಪ ಬಂತು, ಅದಷ್ಟು ಬಂದಿಲ್ಲ. ಇದು ನ್ಯಾಚುರಲ್, ಎಷ್ಟ್ ಚೆನ್ನಾಗಿದೆ.
ಹೌದು, ಇದೇನೆ ನಮ್ದು ಬೋಲ್ಡರ್ ಚೆಕ್ಸ್.
ಇದೆ ನಿಮ್ಮ ಬೋಲ್ಡರ್ ಚೆಕ್ಸ್.
ಹಾ,
ಸೊ ಏನಕ್ಕೆ ಇದು ಆಕ್ಚುಲಿ ನೀವು ಬೋಲ್ಡರ್ ಚೆಕ್ ಅಂತ ಕರೀತೀರಾ?
ಬೋಲ್ಡರ್ಸು ನೀರನ್ನ ಚೆಕ್ ಮಾಡಿ ಬಿಟ್ ತಡೆದು ಕಳ್ಸುತ್ತೆ.
ಹಾ, ನಿಲ್ಸುತ್ತೆ. ಓ, ಅದಕ್ಕೆ ಬೋಲ್ಡರ್ ಚೆಕ್ ಅಂತ.
ಸೊ ಬೋಲ್ಡರ್ಸ್ ಇಂದ ಕಟ್ಟಿರೋ ಚೆಕ್ ಡ್ಯಾಮ್ ಅದಕ್ಕೆ.
ಓ ಓಕೆ. ಸೊ ಇದ್ರಲ್ಲಿ ಏನು ನೀವು ಸಿಮೆಂಟ್ ಒಳಗೆ ಏನು ಬಳಸಿಲ್ಲ?
ಇಲ್ಲ ಇಲ್ಲ ಇಲ್ಲ, ಇದು ಬರೀ ಕಲ್ಲುಗಳೇ.
ಹಾ,
ಆ, ನೀವು ಆ ಕಡೆಯಿಂದ ನೋಡಿ, ನೀರ್ ಇಲ್ಲಿ ಹರ್ಕೊಂಡ್ ಬರುತ್ತಲ್ಲ,
ಒಂದ್ ನಿಮಿಷ ಬಂದೆ. ಹಾ,
ಈ ಕಡೆಯಿಂದ ನೀರ್ ಹರ್ಕೊ, ಇಲ್ಲಿ ಕೊರ್ದಿರೋದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಹೌದು.
ಹರ್ಕೊಂಡ್ ಬಂದ್ ಏನಾಗುತ್ತೆ, ಇಲ್ಲಿ ಕಲ್ಲುಗಳ ಒಳಗೆ ಖಾಲಿ ಜಾಗಗಳಿರುತ್ತೆ.
ಓ ಓಕೆ ಓಕೆ.
ಸೊ ಆ ಹರ್ದಿದ್ ನೀರು ತಡೆದು ಅದರಿಂದ ಸಣ್ಣ ಸಣ್ಣ ಹೋಲ್ಸ್ ಇಂದ ವಾಪಸ್ ಹಿಂಗ್ ಹೋಗುತ್ತೆ.
ಅಂದ್ರೆ ಮೇಲೆ ಫೋರ್ಸ್ ಆಗಿ ಹರಿಯಲ್ಲ, ಒಳಗಡೆಯಿಂದನೇ ಹೋಗುತ್ತೆ.
ಮೇಲ್ ಫೋರ್ಸ್ ಆಗಿ ಹರಿಯಲ್ಲ. ಹಾ, ಅಷ್ಟು ನೀರ್ ಬಂದ್ರೆ ತುಂಬ ಹರಿಯುತ್ತೆ, ಬಟ್ ಇಲ್ಲಿ ಬರೋ ಕ್ವಾಂಟಿಟಿ ನೀರು ಇದ್ರ ಒಳಗಿಂದಾನೇ ಹೋಗ್ಬಿಡುತ್ತೆ.
ಓಕೆ.
ಸೊ ಒಳಗ್ ಹೋಗುವಾಗ ಏನಾಗುತ್ತೆ, ಕಡ್ಡಿಗಳು ಎಲೆಗಳು ಏನೇ ಕಸ ಹರ್ಕೊಂಡ್ ಬಂದ್ರು ಇದು ಒಂದು ಕೋರ್ಸ್ ಫಿಲ್ಟರ್ ತರ.
ಓ ಓಕೆ.
ಫಸ್ಟ್ ಇಲ್ಲಿ ಫಿಲ್ಟರ್ ಆಗಿ ಆಮೇಲಿಂದ ಹಿಂಗ್ ನೆಕ್ಸ್ಟ್ ಕೆಳಗಡೆ ಹರ್ಕೊಂಡ್ ಬರುತ್ತೆ.
ಸೊ ಇದು ಸಕ್ಕದ ಪ್ಲಾನ್ ಮಾಡಿದ್ರಿ. ಸೊ ಇದೊಂಥರ ನಿಮ್ಗೆ ಇಲ್ಲಿ ನ್ಯಾಚುರಲ್ ಆಗೋ ನೀರು ಬರುತ್ತೆ ಅನ್ಸುತ್ತಲ್ಲ ಮೇಲಿಂದ?
ಹ್ಮ್ ಹಾ ಹಾ ಮೇಲಿಂದ ಅಲ್ಲಿ ಏನ್ ಲ್ಯಾಂಡ್ಸ್ಕೇಪ್ ಇದೆ ಮೇಲೆ, ಅಲ್ಲಿ ಬೀಳೋ ಎಲ್ಲಾ ಮಳೆ ನೀರುನು ಇದ್ರೊಳಗ್ ಬರುತ್ತೆ.
ಹಾ, ಪ್ರಶ್ನೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲೇ ಮಳೆ ನೀರು ಬರುತ್ತೆ ಅಂತ? ಆನೆಸ್ಟ್ಲಿ, ಯಾಕೆ ತುಂಬಾ ಜನ ತಲೆಯಲ್ಲಿ ಇರುತ್ತೆ. ಯಾಕಂದ್ರೆ ಈಗ ನಾನೇನ್ ಮಾಡಿದೆ, ಜಮೀನ್ ತಗೊಂಡ್ ಮೂರ್ ತಿಂಗಳು ಕಾಯ್ದೆ ಎಲ್ಲೆಲ್ಲಿ ನೀರು ಬರುತ್ತೆ ಏನೇ ಎತ್ತ ನೋಡೋದಕ್ಕೆ.
ಹ್ಮ್
ನೀವು ಸೆವೆನ್ ಮಂತ್ಸ್ ಅಲ್ಲಿ ಇಷ್ಟು ಮಾಡಿದೀರಾ.
ಅಂದ್ರೆ ಅದು ನಾನು ಓದಿರೋ ಬ್ಯಾಕ್ ಗ್ರೌಂಡ್ ಅಂತಾನೆ ಹೇಳ್ಬೋದಲ್ಲ.
ಓಕೆ,
ನಾವು ಓದಿರೋದು ಎನ್ವೈರ್ನ್ಮೆಂಟ್ ಸೈನ್ಸು. ಈಗ ನೀವು ನನ್ಗೆ ಇಲ್ಲಿ ನಿಲ್ಸ್ಬಿಟ್ಟು ನೀವು ಹಿಂಗ್ ನೋಡಿದ್ರೆ ನಿಮ್ಗೆ ಬರೀ ಬೆಟ್ಟ ಬೆಟ್ಟ ಗುಡ್ಡ ಕಾಣ್ತಾ ಇದೆ ಅನ್ಬೋದು. ಬಟ್ ನಮ್ಮ ಮೈಂಡಲ್ಲಿ ಅದನ್ನ ನಾವು ರೀಡ್ ಮಾಡೋ ರೀತಿನೇ ಬೇರೆ ತರ ಇರುತ್ತೆ.
ಬೇರೆ.
ಯಾಕಂದ್ರೆ ನಾವು ಏನೋ ಒಂದಷ್ಟು ವಿಷಯಗಳು ಓದಿರ್ತೀವಿ, ಅದು ನಮ್ಮ ಕಣ್ ಮುಂದೆ ಕಾಣ್ತಾ ಇರುತ್ತೆ. ಈ ಲ್ಯಾಂಡ್ಸ್ಕೇಪ್ ನೋಡಿದ ತಕ್ಷಣ ನನ್ಗೆ ಅರ್ಥ ಆಯ್ತು,
ಹ್ಮ್ ಓಕೆ, ಎರಡ್ ಕಡೆಯಿಂದ ಮಧ್ಯದಲ್ಲಿ ಒಂಥರ ವಿ ಟೈಪ್ ಇದೆ.
ಮಧ್ಯದಲ್ಲಿ ನೀರು ಬರುತ್ತೆ. ಸೊ ಅದೇ ರೀಸನ್ ನಾನು ಈ ಲ್ಯಾಂಡ್ ಓಕೆ ಅನ್ನೋದಕ್ಕೂ ಅದು ಒಂದು ರೀಸನ್.
ಓಕೆ,
ಯಾಕಂದ್ರೆ ಇಲ್ಲಿ ನಾನು ನೀರ್ನ ಜಾಸ್ತಿ ಹಾರ್ವೆಸ್ಟ್ ಮಾಡ್ಬೋದು.
ಹಾ
ಈ ತರ ಸ್ಲೋಪ್ ಇದೆ ಅಂದಮೇಲೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀರು ಬರಲೇಬೇಕು.
ಹೌದು,
ಅದೇ ಇವತ್ತು ನನ್ನ ಕಣ್ಮುಂದೆ ನೀರು ಬರ್ತಾ ಇಲ್ಲ ಅಂದ್ರೆ ಮಳೆ ಬಿದ್ದಾಗ ಇಲ್ಲಿ ನೀರು ಬಂದೇ ಬರುತ್ತೆ ಅನ್ನೋದು ನನಗೆ ಗೊತ್ತು.
ಖಂಡಿತ.
ಆ ರೀಸನ್ಗೆ ನಾನು ಇದನ್ನ ಒಪ್ಕೊಂಡು ಈ ಜಾಗ ಬೇಕು ಅಂತ ತಗೊಂಡಿದ್ದು.
I completely agree. ಇದು ಓಕೆ ಮಧ್ಯ.
ಹಾ,
ಸೊ ಅಲ್ಲೆಲ್ಲ ಹೆಂಗ್ ಮಾಡಿದ್ರೆ? ಅಲ್ಲೂ ನೀರು ಆಕ್ಚುಲಿ ಹರ್ಕೊಂಡು ಹೋಗ್ಬಿಡ್ಬೋದಲ್ಲ ಆ ಕಡೆ ಎಲ್ಲ?
ಎಲ್ಲಿ ಅಲ್ಲ, ಹಾ ಹರ್ಕೊಂಡು ಹೋಗ್ಬಿಡುತ್ತೆ ನೀರು.
ಹಾ
ಹೌದು, ನಾವೀಗ ಅಲ್ಲಿ ಬನ್ನಿ ನಾನು ತೋರಿಸ್ತೀನಿ ಅಲ್ಲೇನ್ ಮಾಡಿದೀವಿ ಅಂತ.
ಹೌದು. ಯಾಕಂದ್ರೆ ಇದು ಎಲ್ಲ ಮಧ್ಯದ ಹೊಸ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನೈಸರ್ಗಿಕ ಬದುಕು ಇಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.